ಒಂದು ಆಡಿಯೋ ಆಲ್ಬಮ್ ಸಾಂಗ್ನ ಮಾಡ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ರು. ಅದನ್ನ ಮೇಡಮ್ ಅವರು ಅದನ್ನು ಮಾತಾಡಿಕೊಂಡು ಮಾತಾಡಿ, ಸರ್ ಈ ಥರದೊಂದು ಒಂದು ಅವಕಾಶ ಬಂದಿದೆ, ದಯವಿಟ್ಟು ಒಂದು ಸಾಹಿತ್ಯ ಬರೆದು ಒಂದು ಮಗ ನನ್ನ ಮಗಳಿಗೋಸ್ಕರ ಒಂದು ಈ ಥರದೊಂದು ದೃಶ್ಯ ಮಾಧ್ಯಮದಲ್ಲಿ ಏನಾದ್ರು ಮಾಡೋಣ ಸರ್ ಅಂತ ಅಂದರು. ಸೊ ಅವಾಗ ಮೂಡಿದ್ದೇನೆ ಈ ರಾಮನ ಗೀತೆ. ಆ, ಅದು ಆಗಿ ಸುಮಾರು ಒಂದು ಮೂರು ತಿಂಗಳಾಗಿದೆ ಇದು ಚಿತ್ರೀಕರಣ ಆಗಿ. ತುಂಬಾ ಅರ್ಜೆಂಟಲ್ಲಿ ಮಾಡಿದ್ವಿ, ಅದು ಸ್ವಲ್ಪ ಪೋಸ್ಟ್ಪೋನ್ ಆಯಿತು. ಅದೇ ಈ ಅಯೋಧ್ಯೆ, ಇದು ನಮ್ಮ ಪ್ರಯಾಗದ ಕುಂಭಮೇಳ ಇದರಿಂದಾಗಿ ಪೋಸ್ಟ್ಪೋನ್ ಆಗಿದೆ. ಈಗ ಇನ್ನೇನು ನಿನ್ನೆ ಮೊನ್ನೆ ರಿಲೀಸ್ ರಿಸಲ್ಟ್ ಅನೌನ್ಸ್ ಆಗಬೇಕಾಗಿತ್ತು, ಇನ್ನೊಂದು ವಾರದಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಆ, ಕಳೆದ ಒಂದು ವಾರದಿಂದ ಸರ್ ಇದೇ ಮೂರು ನಿಮಿಷಕ್ಕೆ ಮಾತ್ರ ಸಾಂಗ್ ಮಾಡಿದ್ದೀವಿ, ಒಂದು ರಾಮನ್ ಬಗ್ಗೆ ಏನಾದ್ರು ಹೇಳಿ ಅಥವಾ ಆ ದೇವಸ್ಥಾನದ ಬಗ್ಗೆ ಏನಾದ್ರು ಹೇಳಿ ಅದಕ್ಕೊಂದು ಬ್ಯಾಕ್ ವಾಯ್ಸ್ ಕೊಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಏನಾದ್ರು ಮಾಡಿ ಸರ್ ಅಂತ ಹೇಳಿದ್ರು. ಅದು ತುಂಬಾ ತರಾತುರಿನಲ್ಲಿ ನಾನು ಬರ್ದಿದ್ದೀನಿ, ಬರೆದು ಅದಕ್ಕೊಂದು ನಾನೇ ವಾಯ್ಸನ್ನು ಕೂಡ ಬ್ಯಾಕ್ ವಾಯ್ಸ್ ಕೂಡ ಅದು ನಂದೇನೆ. ಸೊ that ಆ ಎರಡರ ಒಂದು ಈ ಒಂದು ಪ್ರಾಜೆಕ್ಟ್ನಲ್ಲಿ ಬಹಳ ಆಸಕ್ತಿ ವಹಿಸಿ ಮೇಡಮ್ ಅವರು, ಸುಮಿತಾ ಮೇಡಮ್ ಅವರು ಮತ್ತು ಪ್ರವೀಣ ಭಾನು ಅವರು ತುಂಬಾ ಆಸಕ್ತಿ ವಹಿಸಿ ಮಗಳಿಗೋಸ್ಕರ ಏನೋ ಒಂದು ಮಾಡಬೇಕು, ಏನೋ ಒಂದು ಮಾಡಬೇಕು ಅಂತೇಳಿ ಆ, ಇತ್ತೀಚೆಗಷ್ಟೇ ನಮ್ಮ ಆ, ರವೀಂದ್ರ ವೇಂಶಿ ಅವರು ನಿರ್ದೇಶನ ಮಾಡಿದಂತಹ ಟೇಕ್ವಾಂಡೋ ಗರ್ಲ್ ಕೂಡ ಸಿನಿಮಾ ಕಳೆದ ವರ್ಷ ಬಿಡುಗಡೆ ಆಯಿತು. ಸೊ ಇವಾಗ ಇದೊಂದು ಪ್ರಾಜೆಕ್ಟ್ ಅನ್ನ ಮಾಡಿದ್ದೀವಿ. ಈಗಾಗಲೇ ಬೇರೆ ಬೇರೆ ರಾಜ್ಯದವರು ಬೇರೆ ಬೇರೆ ಭಾಷೆಗಳಿಗೆ ಈ ಹಾಡನ್ನ ಕೇಳ್ತಾ ಇದ್ದಾರೆ. ನಮಗೆ ತುಂಬಾ ಕು- ಖುಷಿ ಕೊಟ್ಟಂತ ವಿಚಾರ ಯಾವುದು ಅಂದ್ರೆ ಅದು ನಮಗೆ ನಾವು ಕನ್ನಡದ ನೆಲದಲ್ಲಿ ಕನ್ನಡದ ಭಾಷೆಯಲ್ಲಿ ನಾನು ಹಾಡನ್ನ ಬರೆದು ಅದನ್ನ ಚಿತ್ರೀಕರಣ ಮಾಡುವಂತ ಕಾಲದಲ್ಲಿ ಅದ್ ಮಾಡಿ ಮತ್ತೆ ಕೆಲವೊಂದು ಭಾಗಕ್ಕೆಲ್ಲ ಅವ್ರು ಕಳಿಸಿದ್ರು, ಮರಾಠಿ, ಭೋಜ್ಪುರಿ, ಆಮೇಲೆ ಹಿಂದಿ ಇದಕ್ಕೆಲ್ಲ ಕಳಿಸಿರೋ ಮೇಡಮ್. ಅವಾಗ ಅವರು ಇದನ್ನ ತುಂಬಾ ಚೆನ್ನಾಗಿದೆ, ಟ್ಯೂನ್ ಚೆನ್ನಾಗಿದೆ, ಹಾಡಿರೋ ರೀತಿ ಚೆನ್ನಾಗಿದೆ, ಅದನ್ನ ನಮ್ಮ ಭಾಷೆಗಳಲ್ಲಿ ಮಾಡ್ಕೊಡಿ ಅಂತ ಈಗಾಗಲೇ ಅದಕ್ಕೊಂದು ಆಫರ್ ಬಂದ್ರೆ ಫಸ್ಟ್ ಮರಾಠಿಲಿ ಬಂದಿದೆ, ಅದು ನೆಕ್ಸ್ಟ್ ಮರಾಠಿಲಿ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಧ್ವನಿಗೂಡಿಸಿರ್ತಕ್ಕಂಥದ್ದು ಮಾನಸ ಹೊಳ್ಳ ಅಂತ ಹೇಳಿ ಇವರು ಬಹಳಷ್ಟು ಸಿನಿಮಾಗಳಲ್ಲಿ ಸಾಕಷ್ಟು ನೂರಾರು ಗೀತೆಗಳನ್ನ ಹಾಡಿದ್ದಾರೆ. ಹಾಗೆಯೇ ಇದಕ್ಕೆ ಸಂಗೀತವನ್ನು ಒದಗಿಸಿರ್ತಕ್ಕಂಥವ್ರು ಶಿವಸತ್ಯ ಅವರು. ಆ, ಇದರ ಕ್ಯಾಮ್ರಾಮನ್ ಗಗನ್ ಅವರು ಕೆಲಸ ಮಾಡಿದ್ರು. ಹಾಗೆ ಎಡಿಟರ್ ವಿಭಾಗದಲ್ಲಿ ಆ, ಒಂದಿಬ್ಬರು ಕೆಲಸ ಮಾಡಿದ್ರು, ತುಂಬಾ ಚೆನ್ನಾಗಿ ಕೆಲಸ ಮಾಡಿಕೊಟ್ರು. ನಮ್ಮ ಅನಿಲ್ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಗ್ರಾಫಿಕ್ಸ್ಗಳನ್ನ ಮಾಡಿರ್ತಕ್ಕಂಥ ಹುಡುಗರು ತುಂಬಾ ಕೆಲಸ ಮಾಡಿದ್ದಾರೆ. ಮೇಕಪ್ ನಮ್ಮ ಮಗಳೇ ಮಾಡಿರೋದು, ರೇಷ್ಮಾ ಬೆಳ್ಳಿದೀಪ ಅಂತೇಳಿ ಅವಳೇ ಮಾಡಿದ ಮೇಕಪ್, ಮತ್ತೆ ಕಾಸ್ಟ್ಯೂಮ್ ಡಿಸೈನಿಂಗ್ ಅವಳೇ ಮಾಡಿರೋದು. ಆ, ಒಟ್ಟಿನಲ್ಲಿ ಯಾವುದೋ ಒಂದು ಹೊಸ ಹೊಸ ಪ್ರಾಜೆಕ್ಟ್ಗಳನ್ನ ಸುಮಿತಾ ಮೇಡಮ್ ಅವರಾಗ್ಲಿ, ಅವರ ಕುಟುಂಬ ಆ, ಪ್ರವೀಣ ಭಾನು ಅವರಾಗ್ಲಿ ಮಾಡ್ತಾನೆ ಇರ್ತಾರೆ. ಅವರು ಹೊರ ದೇಶದಲ್ಲಿ ಇರ್ತಕ್ಕಂಥದ್ದು, ಆದರೂ ಮಗಳನ್ನ ಇಷ್ಟು ಮಟ್ಟದಲ್ಲಿ ಬೆಳೆಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆ, ನಿಜವಾಗ್ಲೂ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಏನಾದ್ರು ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ ಮಾಧ್ಯಮದ ಸ್ನೇಹಿತರು. ಆ, ನಾವು ಯಾವಾಗಲೂ ಮಾಧ್ಯಮದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ನನ್ಗೆ ಗೊತ್ತಿರೋಷ್ಟು ಹೇಳಿದ್ದೀನಿ. ಶಿವನ್ ಹೇಳ್ತಿದ್ದಾನೆ ಇಲ್ಲಿ, ಎಸ್ಕಾರ್ಟ್ ಹೇಳ್ತಿದ್ದಾನೆ. ಸೊ that ಎಲ್ಲ ಒಟ್ಟೊಟ್ಟಿಗೆ ನಾವೆಲ್ಲ ಕೆಲಸ ಮಾಡುವಂಥವ್ರು ಮಾಧ್ಯಮದಲ್ಲಿ, ಸಾರಿ ಸಿನಿಮಾ ಸಿ- ಧಾರಾವಾಹಿಗಳಲ್ಲಿ. ಈಗ ಈ ಥರದ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ಹ್ಮ್. ಹಾ ಯಾರ್ದು ಅವ್ರಿಗೆ ತುಂಬಾ ಖುಷಿಯಾಗಿದೆ. ನಿನ್ನೆ ಕರೆದು ಪೇಜಾವರ ಶ್ರೀಗಳು ಮಠಕ್ಕೆ ಕರೆದು ಮಗಳನ್ನ ಕರೆದು ಸನ್ಮಾನ ಮಾಡಿ ಕಳಿಸಿದ್ದಾರೆ. ರಾತ್ರಿ ಒಂಬತ್ತುವರೆನಲ್ಲಿ ಅದು ಎಲ್ಲ ಎಕ್ಸಾಮ್ ಎಲ್ಲ ನಡೀತಾ ಇದೆ, ಸಂಸ್ಕೃತ ಎಕ್ಸಾಮ್ ನಡೀತಾ ಇದೆ. ಅವರು ಕೂಡ ಇವತ್ತು ಬರ್ಬೇಕಾಗಿತ್ತು. ಅವ್ರಿಗೇನಾಗಿದೆ ಅಂದ್ರೆ ಅವ್ರ ಗುರುಗಳು ಅಲ್ಲೇ ಇರಬೇಕಾಗಿದೆ ಇರೋದ್ರಿಂದ ಮಠದಲ್ಲಿ ಬೆಂಗಳೂರಿನ ನಮ್ಮ ವಿದ್ಯಾಪೀಠ ಸರ್ಕಲ್ ಇರುವಂತ ಮಠದಲ್ಲೇನೆ ನಿನ್ನೆ ರಾತ್ರಿ ಕರೆದು ಇಬ್ರು ಹೆಣ್ಮಕ್ಳನ್ನ ಕರೆದು ಸನ್ಮಾನ ಕೂಡ ಮಾಡಿದ್ದಾರೆ. ಸೊ ನನ್ನ ಕೂಡ ಕರೆದು ನಾನು ಹೋಗಕ್ ಆಗಿಲ್ಲ ಅಷ್ಟೇನೆ. ಕರೆದು ಬಹಳ ವಿಶೇಷವಾಗಿ ಇಡೀ ಸಾಂಗನ್ನ ನೋಡಿ ಬಹಳ ದೊಡ್ಡ ಮಟ್ಟದಲ್ಲಿ ಇದು ಹೆಸರಾಗತ್ತೆ, ತುಂಬಾ ಚೆನ್ನಾಗಿ ಮಾಡಿದೀರಾ, ನಮ್ ನಮ್ಗಂತೂ ಹೆಮ್ಮೆ ಆಗಿದೆ ಅಂತ ಹೇಳಿದ್ದಾರೆ. ಯು ಪಿ ಸರ್ಕಾರದಲ್ಲೂ ಕೂಡ ಅವರು ಆಕ್ಚುಲಿ ರಾಮ ಇದು ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಅಲ್ಲಿ ಬಿಡುಗಡೆ ಆಗ್ಬೇಕಾಗಿತ್ತು, ಅಲ್ಲಿ ಅಯೋಧ್ಯದಲ್ಲಿ ಬಿಡುಗಡೆ ಆಗ್ಬೇಕಾಗಿತ್ತು. ಅದೇ ಈಗ ಪ್ರಯಾಗದ್ದಾಗಿರೋದ್ರಿಂದ ಪೋಸ್ಟ್ಪೋನ್ ಆಗಿದೆ. ಅದು ಒಂದು ವರ್ಷದ ಕಾರ್ಯಕ್ರಮ ಕೂಡ ಇನ್ನೂ ಆಗಿಲ್ಲ. ಅಲ್ಲಿ ಅಯೋಧ್ಯದ ಅಯೋಧ್ಯ ರಾಮ ಮಂದಿರದ ಒಂದು ವರ್ಷದ ಸೆರೆಮನಿ ಕೂಡ ಇನ್ನೂ ಆಗಿಲ್ಲ. ಅದು ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮಗೆ ವಿಶೇಷ ಆಹ್ವಾನಿತರಾಗಿ ನಮ್ಮ ಈ ಸಾಂಗನ್ನ ಮಾಡಿರ್ತಕ್ಕಂಥ ಟೀಮ್ನ ಕೂಡ ಕರೀತಾರೆ.
ಈ ಒಂದು ಕನ್ನಡ ಭಾಷೆ ಮಾತ್ರ, ಬೇರೆ ಬೇರೆ ಭಾಷೆಗಳಲ್ಲೂ ಎಲ್ಲ.
ಈಗ ಕೇಳಿದ್ದಾರೆ. ಈಗ ಅದಕ್ಕೆ ತುಂಬಾ ತುರ್ತಾಗಿ ನಾವು ಮರಾಠಿ ಮತ್ತು ಹಿಂದಿಗೆ ಮಾಡೋಕೆ ಪ್ಲಾನ್ ಮಾಡ್ತಾ ಇದ್ದೀವಿ.
ಇದು ಯಾವುದು ಚಾನಲ್ಗಳಲ್ಲಿ?
ಯೂಟ್ಯೂಬ್ ಚಾನಲ್ಗೆ ಇವತ್ತು ರಾತ್ರಿನೇ ಲೋಡ್ ಆಗುತ್ತೆ.
ಯಾವುದು?
ಋತುಸ್ಪರ್ಶ ಅಂತ ಅವಳದೇ ಇದೆ, ಅವಳೇ ಮಗಳ ಹೆಸರಲ್ಲೇ ಇದೆ. ಹಾಗಾಗಿ ಅವ್ರು ಅದರನ್ನೆಲ್ಲೇ ಮಾಡ್ತಿದ್ದಾರೆ, ಕೆಲವೊಂದೆಲ್ಲ ಹಾಕೊಳ್ತಾ ಇದ್ದಾರೆ. ಕಳೆದ ಒಂದು ಈಗ ಒಂದು ಒಂದು ಆರೇಳು ತಿಂಗಳಲ್ಲಿ ಒಂದು ಸಣ್ಣದೊಂದು ಒಂದು ಬಿಟ್ ತರ ಏನೋ ಮಾಡಿದ್ವಿ ನಾವು. ಸುಮಾರು ಒಂದೂವರೆಯಿಂದ ಒಂದು ಮುಕ್ಕಾಲು ಲಕ್ಷ ಜನ ಅದ್ರ ವ್ಯೂ ವ್ಯೂ ನೋಡಿದ್ದಾರೆ ಅವಳದು. ಆ ಇಡೀ ಅವಳದೊಂದು ಪ್ರೋಗ್ರಾಮ್ನ ಗಣಪತಿಯನ್ನ ನೀರಿಗೆ ಬಿಡೋದು ಬಿಡ್ತಾ ಇದ್ದಾರೆ. ಅದಕ್ಕೆ ದೇವಾನು ದೇವತೆಗಳು ಬಂದು ಹೇಳಿದ್ರೆ ಹೆಂಗಿರುತ್ತೆ, ಅದೊಂದು ಧಾರ್ಮಿಕ ಹಬ್ಬವನ್ನ ನೀವು ಹೆಂಗ ಆಚರಣೆ ಮಾಡ್ತಾ ಇದ್ದೀರಾ, ಕಲುಷಿತವಾಗಿ ನೀರನ್ನ ಮಾಡ್ತಾ ಇದ್ದೀರಾ, ನೀರನ್ನ ಹಾಳು ಮಾಡ್ತಾ ಇದ್ದೀರಾ, ಬಣ್ಣಗಳಿಂದ ಬಣ್ಣ ಮಿಶ್ರಿತ ಇದರಿಂದ ಎಲ್ಲ ಇದೆಲ್ಲ ಆಗ್ತಿದೆ ಅಂತ ಆ ಥರದೊಂದು ಪೋರ್ಟ್ರೇಟ್ ನಾನೇ ಬರ್ದಿದ್ದೆ ಅದನ್ನ ಸಬ್ಜೆಕ್ಟ್ ಅನ್ನ. ಅದನ್ನ ಮಾಮೂಲಿ ಜನರು ಹೇಳಿದ್ರೆ ಅದು ಜನ ತಗೊಳ್ಳೋದಿಲ್ಲ. ಅದಕ್ಕೆ ನಾವೇನ್ ಮಾಡಿದ್ವಿ, ಒಂಬತ್ತು ನವ ದುರ್ಗಿಯರು ಬಂದು ನವ ನವ ಇದು ಹೆಣ್ಣು ದೇವರುಗಳು ಬಂದಾಗ ಯಾವುದೇ ತರ ಒಂದೊಂದು ಕ್ಯಾರೆಕ್ಟರ್ ಬಂದು ಹೇಳುತ್ತೆ ಅಂತ ಅದನ್ನ ಮಾಡಿದ್ವಿ. ಅದು ತುಂಬಾ ದೊಡ್ಡ ಮಟ್ಟದ ಹಿಟ್ ಆಯ್ತು. ಅದು ತುಂಬಾ ಅಂದ್ರೆ ತುಂಬಾ ದೊಡ್ಡ ಲೆವೆಲ್ ಅಲ್ಲಿ ಎಷ್ಟೋ ಬೇರೆ ಬೇರೆ ಭಾಗಗಳಿಂದ ಅವಳದು ಸ್ಕ್ಯಾನರ್ಗೆಲ್ಲ ದುಡ್ಡೆಲ್ಲ ಹಾಕಿದ್ದಾರೆ ಸುಮಾರು ಜನ, ಆ ತರದೆಲ್ಲ ಆಯ್ತು ಅವಳದು. ಅದರ ಇನ್ನೊಂದು ಪ್ರಯತ್ನವೇ ಈ ರಾಮಂದು. ಅಂದ್ರೆ ಇದು ಕಾಂಪಿಟೇಷನ್ ಅಂತಾನೆ ಕೊಟ್ಟಿದ್ರು ನಮಗೆ. ಕಾಂಪಿಟೇಷನ್ಗೆ ಅದೇ ಸಾಹಿತ್ಯ ಬರೆದು ಹೊಸದಾಗೆ ಮಾಡ್ಬೇಕು, ಯಾವ್ದು ಹಳೇದನ್ನ ತೆಗೆದು ಶೂಟ್ ಮಾಡೋದಾಗ್ಲಿ ಅಥವಾ ಇನ್ಯಾವುದನ್ನು ಕಾಪಿ ಮಾಡೋದಾಗ್ಲಿ ಮಾಡ್ಕೊಡ್ದು ಅಂತ ಹೇಳಿದ್ರು. ಹಾಗಾಗಿ ಹೊಸದಾಗಿ ಹಾಡನ್ನ ಬರೆದು ಒಂದೇ ದಿನದಲ್ಲಿ ಅದು ಅವಳಿಗೆ ಎಕ್ಸಾಮ್ ಬೇರೆ ಆ ದಿನ ಸುಮಾರು ಹನ್ನೊಂದುವರೆಗೆ ಹನ್ನೆರಡು ಗಂಟೆಗೆ ಬಂದಿದ್ದು ಮಧ್ಯಾಹ್ನ ಮಗಳೋಡು ಬಂದು ಅವಾಗ ಮೇಕಪ್ ಮಾಡಿಸಿ ಅವಾಗ ಶೂಟ್ ಮಾಡಿರೋದು. ಬರೀ ಏಳು ಗಂಟೆಯಲ್ಲಿ ಸುಮಾರು ಒಂದು ಏಳು ಗಂಟೆ ಒಳಗಡೆ ಶೂಟಿಂಗ್ ಮುಗಿಸಿದೀವಿ ಅದನ್ನ. ಎರಡು ದೇವಸ್ಥಾನ ಶೂಟ್ ಮಾಡೋದು, ಒಂದು ಜಯನಗರ, ಅಲ್ಲಿಂದ ರಾಜಾಜಿನಗರ ರಾಮ ಮಂದಿರದ ಸ್ಟ್ಯಾಚು ಇದೆ, ಅಲ್ಲಿಗೆ ಶಿಫ್ಟ್ ಆಗಬೇಕು. ಸೊ ಅಷ್ಟರಲ್ಲಿ ತುಂಬಾ ಸ್ಟೈನ್ ಕೊಟ್ಟು ಆ ಹುಡುಗಿ ಹತ್ರ ನಾನು ಕೆಲಸ ಮಾಡಿಸಿರೋದು. ತುಂಬಾ ತಲೆ ತುರಿ ಅದು ಬೇಗ ಶೂಟಿಂಗ್ ಆಗಿದೆ. ಎರಡು ಮೂರು ದಿನ ಮಾಡಿಲ್ಲ ಅದು, ಮಾಡಿದ ಕೇವಲ ಒಂದೇ ದಿನ. ತುಂಬಾ ಚೆನ್ನಾಗೂ ಸಪೋರ್ಟ್ ಮಾಡಿಲ್ಲ ಮಗಳು, ಬಹಳ ತುಂಬಾ ಆಕ್ಟಿವ್ ಅವಳು, ಹಾಗಾಗಿ ತುಂಬಾ ಸಪೋರ್ಟಿವ್ ಆಯ್ತು ನಮಗೆ.
ಎಲ್ಲ ಒಂದೇ ಟೇಕಲ್ಲೇ ಮಾಡಿದ್ದಾಳೆ. ಆಮೇಲೆ ತುಂಬಾ ತುಂಬಾ ಶಾರ್ಟ್ಸ್ಗಳಿದೆ. ಆಮೇಲೆ ನಮಗ್ ಬೇಜಾರಾಗೋದೇನಂದ್ರೆ, ದಯವಿಟ್ಟು ಮಾಧ್ಯಮಕ್ಕೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಈ ಸರಿ ಕೂಡ ಪತ್ರಿಕೆಗಳಲ್ಲಿ ಬರೆದಿದ್ದೇನೆ, ನಮ್ಮ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಯಾವ ಮಟ್ಟಕ್ಕೆ ಬಂದು ನಿಂತಿದೆ ಅಂತ ಅಂದ್ರೆ, ಒಳ್ಳೊಳ್ಳೆಯ ಸಿನಿಮಾಗಳು, ಸದಾಭಿರುಚಿಯ ಚಿತ್ರಗಳು. ನಾನು ನಾನು ಹೋದ ವರ್ಷ ನಿರ್ಮಾಪಕನಾಗಿ ಕನ್ನಡಿ ಅಂತ ಚಿತ್ರ ಮಾಡಿದಾಗ ಬೇರೆ ಬೇರೆ ದೇಶ, ಅಮೆರಿಕ ಅಕ್ಕ ಸಮ್ಮೇಳನ ಸೆಲೆಕ್ಟ್ ಮಾಡ್ತಾರೆ, ಬೇರೆ ಬೇರೆ ದೇಶದಲ್ಲಿ ಸಿನಿಮಾ ಸೆಲೆಕ್ಟ್ ಆಗತ್ತೆ. ಬೆಂಗಳೂರಿನಲ್ಲಿ, ಅದರಲ್ಲೂ ಕನ್ನಡದ ನೆಲದಲ್ಲಿ ಕನ್ನಡದ ಕಥೆಯನ್ನು ಆಧಾರಿತ ಒಂದು ಕಾದಂಬರಿ ಚಿತ್ರವನ್ನು ಆಯ್ಕೆ ಮಾಡಲ್ಲ, ನಮಗೆಷ್ಟು ನೋವಾಗಲ್ಲ. ಇನ್ನು ಒಳ್ಳೆ ಸಿನಿಮಾ ಬರಲ್ಲ, ಒಳ್ಳೆ ಸಿನಿಮಾವನ್ನ ಜನ ನೋಡ್ತಾ ಇಲ್ಲ ಅಂದ್ರೆ ಎಲ್ಲಿಂದ ನೋಡ್ತಾರೆ? ಈ ಸರಿನೂ ಅದೇನೇ ಆಗಿದೆ. ಬಟ್ ಆದ್ರೆ ಒಂದು ಸಮಾಧಾನಕರ ಬಹುಮಾನ ಏನಪ್ಪಾ ಅಂತಂದ್ರೆ, ಈ ಪಿದಾಯಿ ಅಂತದ್ದು ಆಗಿರ್ಬೋದು ಅಥವಾ ದಸ್ಕತ್ ಅಂತ ಸಿನಿಮಾಗಳು, ಕೆಲವು ಸಿನಿಮಾಗಳು ನಂಗೆ ಬಹಳ ಇಷ್ಟ ಆಗಿದೆ. ನಾನು ಆ ಥರನೇ ವಿಮರ್ಶೆ ಕೂಡ ನಾನು ಮಾಡಿದ್ದೇನೆ ಅದನ್ನ. ಸೊ ನಮ್ಗೆ ಬೇಜಾರೇನು ಅಂದ್ರೆ, ಸರ್ಕಾರ ದುಡ್ಡು ಕೊಡುತ್ತೆ, ಎಲ್ಲ ಕೊಡುತ್ತೆ, ಆದ್ರೆ ಜೂರಿ ಮೆಂಬರ್ಗಳನ್ನ ಆಯ್ಕೆ ಮಾಡೋದ್ರಲ್ಲಿ ತುಂಬಾ ಸೋಲುತ್ತೆ. ಈಗ ಉದಾಹರಣೆಗೆ ಇವು ಈ ಹೆಣ್ಮಗಳು ಮಾಡಿರೋ ಸಿನಿಮಾ ಕೂಡ ಈ ವರ್ಷ ಮಕ್ಕಳ ಸಿನಿಮಾನೇ ಇಲ್ಲ ಈ ಸರಿ. ಏನ್ ಹೇಳುತ್ತೆ ಒಂದು ಫೆಸ್ಟಿವಲ್, ಏನ್ ಹೇಳುತ್ತೆ, ಎಲ್ಲಾ ತರ ಮಾತ್ ಎಲ್ಲಾ ತರದ ವಿಭಾಗದ ಪೌರಾಣಿಕ, ಐತಿಹಾಸಿಕ, ಜನಪದ, ಮತ್ತೆ ಮಕ್ಕಳ ಚಿತ್ರ, ಸಾಮಾಜಿಕ ಕಳಕಳಿಯ ಚಿತ್ರ, ಆಮೇಲೆ ಮಹಿಳಾ ಪ್ರಧಾನ ಚಿತ್ರ ಎಲ್ಲ ಬರಬೇಕು ಅಂತ ಕೇಳುತ್ತೆ. ಇಲ್ಲಿ ನೋಡಿದ್ರೆ ಈ ತರದ ಸೆಲೆಕ್ಟ್ ಮಾಡ್ತಾರೆ. ನಾವು ನಿರ್ಮಾಪಕರುಗಳಾಗಿ ಅಥವಾ ನಿರ್ದೇಶಕರಾಗಿ ನಾವು ಯಾವ ತರದ ಆಯ್ಕೆ ಮಾಡೋಕೆ ಅನ್ನೋದೇ ಗೊಂದಲದಲ್ಲಿ ಇದೀಗ ನಾವು. ಇದು ದೊಡ್ಡ ಮಟ್ಟದ ನಮಗೆ ಚಾಲೆಂಜ್ ಆಗಿದೆ. ಹಾ, ಅದೇ ಹೇಳ್ತಾ ಇರೋದು, ಒಂದು ಪೌರಾಣಿಕ ಇಲ್ಲ, ಒಂದು ಐತಿಹಾಸಿಕ ಸಿನಿಮಾ ಇಲ್ಲ ಈ ವರ್ಷ, ಮಕ್ಕಳ ಸಿನಿಮಾ ಇಲ್ಲ. ಅದನ್ನೇ ಅದನ್ನೇ ಹೇಳ್ತೀನಿ ಮಾಸ್ಟ್ರೆ, ಇದಾಗ್ತಾ ಇದೆ. ನಮಗಂತೂ ನಾವು ಸರ್ಕಾರವನ್ನ ದೂಷಣೆ ಮಾಡೋದಕ್ಕಿಂತಲೂ ಜೂರಿಗಳನ್ನ ಯಾಕೆ ಈ ತರ ಆಯ್ಕೆ ಮಾಡ್ತಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದು ನಮ್ಗೆ ಬಹಳ ನೋವಾಗುವಂತ ವಿಚಾರ. ನಿರ್ದೇಶಕರಾದ ಶ್ರೀ ರವೀಂದ್ರ ವೇಮಶಿ ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕು ಕೇಳ್ಕೊತೇನೆ. ಅರ್ಚನಾ ಅವ್ರು ಮಾತಾಡ್ತಾರೆ ಈಗ, ಅರ್ಚನಾ ಅವ್ರಿಗೆ ಮಾತಾಡ್ಲಿಕ್ಕೆ ಕೊಡ್ತಾ ಇದ್ದೀನಿ. ಮಾನ್ಸವಳ, ಅದು ಅರ್ಚನಪ್ಪ ಅವ್ರ ಹೆಸರು, ಒರಿಜಿನಲ್ ಹೆಸರು. ಇವ್ರು ಸಿನಿಮಾದಲ್ಲಿ ಮಾನ್ಸವಳ ಅಂತ ಮಾಡಿ ನಮ್ಗೆ ಏನ್ ಗೊತ್ತಾಗತ್ತೆ? ಚಿಕ್ಕ ಚಿಕ್ಕ ಹುಡುಗರಿಂದ ಬೆಳೆದಿರೋದು ನಾ ಅರ್ಚನಾ ಅಂತ. ಇವಳು ಇದ್ದಕ್ಕಿದ್ದಂಗೆ ಹೆಸರು ಚೇಂಜ್ ಮಾಡ್ಕೊಂಡ್ಬಿಟ್ಟಿಯಾಳೆ.
ಇಲ್ಲ, ನಾನು ಅಂದರೆ ಆರೇಳು ವರ್ಷ ಆಯಿತು ಸಂಗೀತ ನಿರ್ದೇಶನ ಕೂಡ ಶುರು ಮಾಡಿದಾಗ ನಾನು ಆ್ಯಕ್ಚುಲಿ ಹೆಸರು ಮಾನಸ ಹೊಳ್ಳ ಅಂತ ಮಾಡ್ಕೊಂಡಿದ್ದೆ. ಅದಕ್ಕೂ ಮುಂಚೆ ಸುಮಾರು ಅಲ್ಲಿ ಅರ್ಚನಾ ಅಂತಾನೆ ಇದ್ದಿದ್ದು. ಸೊ ಇದಕ್ಕೆ ಮುಖ್ಯವಾಗಿ ಆ್ಯಕ್ಚುಲಿ ಶಿವಸತ್ಯ ಸರ್ ಇವತ್ತು ಮಿಸ್ಸಿಂಗ್. ಆ್ಯಕ್ಚುಲಿ ಅವರ ಸಂಗೀತ ನಿರ್ದೇಶನದಲ್ಲಿ ಬಂದಿರೋಂಥ ಗೀತೆ.
ತುಂಬ ಸೀನಿಯರ್, ಆಲ್ಮೋಸ್ಟ್ ನಲ್ವತ್ತು ವರ್ಷಕ್ಕೂ ಹೆಚ್ಚು ಎಕ್ಸ್ಪೀರಿಯನ್ಸ್ ಇರುವಂಥ ಹಲವಾರು ಧಾರಾವಾಹಿಗಳಾಗಲಿ, ಸಿನಿಮಾಗಳಾಗಲಿ, ಬ್ಯಾಕ್ಗ್ರೌಂಡ್ ಸ್ಕೋರ್ಗಳಾಗಲಿ ಸುಮಾರು ವರ್ಕ್ ಮಾಡಿರೋವಂಥವ್ರು ಶಿವಸತ್ಯ ಸರ್.
ಶಿವ ಶಿವ ಸತ್ಯ ಯಾರು ಗೊತ್ತಾ? ಶಿವ ಸತ್ಯ ಅಂತ
ಅವರ ಸಂಗೀತ ನಿರ್ದೇಶನದಲ್ಲಿ ಹಾಡೋದಕ್ಕೆ ತುಂಬ ಖುಷಿ ಇದೆ.
ಎಂ ಎಸ್ ಉಮೇಶ್ ಇದ್ದಾರಲ್ಲ, ಅವರಣ್ಣ ಸತ್ಯಂ ಅಂತ ಹಳೆ ಫಿಲ್ಮ್ ಕಾಮಿಡಿ ಆರ್ಟಿಸ್ಟ್, ರಾಜ್ಕುಮಾರ್ ಸಿನಿಮಾದಲ್ಲಿ ಅವ್ರ ಮಗ
ಆ್ಯಂಡ್ ವೀರೇಂದ್ರ ಸರ್ ತುಂಬ ಆತ್ಮೀಯರು, ತುಂಬ ಚಿಕ್ಕ ಹುಡುಗಿ ನನ್ನ ನೋಡಿದ್ದಾರೆ. ಸೊ ಈ ಪ್ರಾಜೆಕ್ಟ್ಗೆ ವರ್ಕ್ ಮಾಡೋದಕ್ಕೆ ಮತ್ತು ಸುಮಿತ್ರಾ ಮೇಡಮ್ ಕೇಳ್ಕೊಂಡಾಗ ನಿಜವಾಗ್ಲೂ ರಾಮನ್ ಬಗ್ಗೆ ಹಾಡಬೇಕು ಅಂದಾಗ ಯಾರಿಗೆ ತಾನೇ ಖುಷಿ ಆಗಲ್ಲ.
ಶಿವ ಅಂತ, ತಂದೆ ಹೆಸರು ಸತ್ಯ ಅಂತ. ಎಂ ಎಸ್ ಉಮೇಶ್ ಅದೇ ತೆಲುಗು ಕನ್ನಡ
ಸೊ ಅದೇ ಒಂದು ಖುಷಿನಲ್ಲಿ ಈ ಇವತ್ತು ಇವತ್ತು ಬಿಡುಗಡೆ ಕೂಡ ಆಗಿದೆ. ಸೊ ವೇದಿಕೆ ಮೇಲಿರೋರ್ಗು ನಿಮ್ಮೆಲ್ರಿಗೂ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. Thank you.
Sir ಕೇಳ್ತಾ ಇದ್ದಾರೆ ಈಗ ಸ್ವಾಮಿಗಳು ನಿನ್ನೆ ಕೇಳಿದ್ದಾರೆ, ಕೃಷ್ಣನ್ ಬಗ್ಗೆ ಮಾಡ್ಕೊಡಿ ಅಂತ ಕೇಳಿದ್ದಾರೆ. ನಿನ್ನೆ ನಾನು ಹೋಗಿಲ್ಲ, ಮೇಡಮ್ಗೆ ಕೇಳಿದರೆ ಕೃಷ್ಣನ್ ಬಗ್ಗೆ ಒಂದು ಸಾಂಗ್ ಮಾಡ್ಕೊಡಿ, ಚೆನ್ನಾಗಿದೆ ಇದು, ಟ್ಯೂನಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದೆ. ಆಕ್ಚುಲಿ ಶಿವಸತ್ಯ ಅವರು ಎಂ ಎಸ್ ಸತ್ಯ ಅವರ ಮಗ. ರಾಜ್ಕುಮಾರ್ ಅಂತ ಹಿರಿಯ ಕಲಾವಿದರ ಜೊತೆಯಲ್ಲಿ ಸುಮಾರು ಹದಿನೈದು ಸಿನಿಮಾಗಳಲ್ಲಿ ಪಾತ್ರ ಮಾಡಿದಂತ ಹಿರಿಯ ಕಲಾವಿದರು ಎಂ ಎಸ್ ಸತ್ಯು. ಅವರ ಮಗ ಇವತ್ತು ರಾಜ ಇದು ಆರ್ ಆರ್ ನಗರದಲ್ಲಿ ಒಂದು ಸಣ್ಣ ಒಂದು ತುಂಬಾ ದೂರದಲ್ಲಿ ಒಂದು ಮನೆ ಮಾಡಿಕೊಂಡು ಸಣ್ಣ ಬಜೆಟ್ ಅಲ್ಲಿ ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡ್ತಕ್ಕಂಥದ್ದಾಗ್ಲಿ, ಆಮೇಲೆ ನಮ್ಮ ಮ್ಯಾಕ್ಸಿಮಮ್ ಕನ್ನಡ ಮೆಗಾ ಧಾರಾವಾಹಿಗಳಿಗೆ ಮ್ಯೂಸಿಕ್ ಮಾಡೋದ್ರಲ್ಲಿ ಬ್ಯಾಕ್ ಸ್ಕೋರ್ ಮ್ಯೂಸಿಕ್ ಮಾಡಿರೋದ್ರ ಅವರೇನೆ. ಇವತ್ತಿಗೂ ಸಾಕಷ್ಟು ಮಾಡಿದ್ದಾರೆ, ಬೆಳಕಿಗೆ ಬರ್ತಾ ಇಲ್ಲ ಅಂತವ್ರೆಲ್ಲರೂ. ಸೊ ನಾವಂತೂ ನನ್ನ ಸಿನಿಮಾ ಕೂಡ ಅವರೇನೆ ಮ್ಯೂಸಿಕ್ ಮಾಡಿದ್ದು. ಆ ಸಿನಿಮಾದಲ್ಲೂ ಕೂಡ ಇವರು ಕೂಡ ಹಾಡಿದ್ರು. ಒಂದು ಒಂದು ಸಾಂಗ್ ಅನ್ನ ಕೊನೆ ಕ್ಲೈಮ್ಯಾಕ್ಸ್ ಸಾಂಗ್ ನ ಇವರೇ ಹಾಡಿದ್ದಾರೆ, ಮ್ಯೂಸಿಕ್ ಕೂಡ ಅವರೇ ಮಾಡಿದ್ರು. ಸೊ that ತುಂಬಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಮ್ಯೂಸಿಕ್ನವರು.
ಕಲಾರದಲ್ಲಿ ಒಂದ್ಸಲ ನಾನು ಪಾತ್ರ ಮಾಡ್ತಿದ್ದೆ.
ಗಣೇಶ್ ಕೇಸರ್ಕರ್ ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಹಿಂದೆ ಮಾಡಿ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತ ಎಲ್ಲರಿಗೂ ಕೂಡ ನಮಸ್ಕಾರ ಅಂತ ತಿಳಿಸ್ತಾ, ನಾಡಿನ ಮಹಾಜನತೆಗೆ ವಿಶ್ವವಸು ನಾಮ ಸಂವತ್ಸರದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇನೆ. ಇಂಥ ಒಂದು ಶುಭ ದಿನದಂದು ಶ್ರೀರಾಮನ ಹೆಸರಿನ ಒಂದು ಹಾಡು ಬಿಡುಗಡೆ ಆಗ್ತಾ ಇರೋದು ನಮ್ಮೆಲ್ರಿಗೂ ಸಂತೋಷ. ಆತ್ರೇಯ ಪ್ರೊಡಕ್ಷನ್ಸ್ನ ಕ್ರಿಯೇಷನ್ಸ್ನ ಸುನೀತಾ ಮೇಡಮ್ ಅವರು ಮತ್ತೆ ಅವರ ಪತಿ ಪ್ರವೀಣ್ ಭಾನು ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಈ ಒಂದು ಹಾಡು ಅತ್ಯಂತ ಯಶಸ್ವಿಯಾಗಲಿ. ಜೊತೆಗೆ ನಮ್ಮ ಹಿಂದೂಗಳ ಆರಾಧ್ಯ ದೈವ ಶ್ರೀರಾಮನ ಬಗ್ಗೆ ಒಂದು ಒಳ್ಳೆಯ ಹಾಡನ್ನ ಕಟ್ಕೊಟ್ಟಿದ್ದಾರೆ. ನಿರ್ದೇಶನವನ್ನು ಆತ್ಮೀಯ ಗೆಳೆಯ ಡಿ ಸಿ ವೀರೇಂದ್ರ ಅವರು ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಆ ಒಂದು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೂಡ ಚೆನ್ನಾಗಿದೆ ಅಂತ ಹೇಳಬೇಕು ಅಂದ್ಕೊಂಡಿದ್ದೀನಿ. ಚೆನ್ನಾಗಿದೆ, ಒಳ್ಳೆಯದಾಗಲಿ. ಹಾಗೆ ನಿರ್ಮಾಣ ಮಾಡೋದಷ್ಟು ಸುಲಭ ಅಲ್ಲ. ಈಗಾಗಲೇ ಅವರ ನೋವನ್ನು ತೋಡ್ಕೊಂಡಿದ್ದಾರೆ.
ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿ ಇವರ ಪರವಾಗಿ ವಿಶ್ವನಾಥ್ ಅವರು ಅದಕ್ಕೆ ಸ್ಪಷ್ಟನೆ ಕೊಡ್ತಾರೆ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಫಿಲ್ಮ್ ಫೆಸ್ಟಿವಲ್ಲು ಯಾವ ಥರ ಲೋಪಗಳಾಗಿದೆ ಅನ್ನೋದನ್ನ ಇದು ಚರ್ಚೆ ಮಾಡೋ ವೇದಿಕೆ ಅಲ್ಲ. ಆದರೂ ಕೂಡ ಒಬ್ಬ ನಿರ್ದೇಶಕರು ಅದ್ರ ಬಗ್ಗೆ ಪೀಠಿಕೆ ಇಟ್ಟಾಗ ಅದಕ್ಕೆ ಸಂಬಂಧಪಟ್ಟವರು ಅದಕ್ಕೆ ವಿಶ್ಲೇಷಣೆ ಮಾಡಿ ಒಂದು ಸಮಾಧಾನಕರ ಬಹುಮಾನ ಕೊಡ್ಬೋದು ಅಂತ ನಾನು ಭಾವಿಸ್ತೀನಿ. ಆ ಕಣ್ಣು ಮುಂದೆ ಇರುವಂಥದ್ದನ್ನ ಅವರು ವೇದಿಕೆ ಮೇಲೆ ಪಾಯಿಂಟನ್ನು ಎತ್ತಿದ್ದಾರೆ. ಹಲವಾರು ಲೋಪದೋಷಗಳು ಇರ್ಬೋದು, ಆದರೆ ಅದನ್ನೆಲ್ಲ ಸರಿಪಡಿಸ್ಬೇಕಂದ್ರೆ ತುಂಬಾ ಕಷ್ಟ ಇದೆ. ಇವತ್ತಿನ ದಿನಗಳಲ್ಲಿ ಒಂದು ಸಿನಿಮಾ ಮಾಡೋದು, ಶೂಟಿಂಗ್ ಮಾಡೋದು ಬಹಳ ಈಸಿ, ಆದರೆ ಅದನ್ನ ಪ್ರದರ್ಶನಕ್ಕೆ ತರುವಂತ ಸಮಯದಲ್ಲಿ ಆ ನೋವನ್ನ ಒಬ್ಬ ನಿರ್ಮಾಪಕನಿಗೆ ಅದರದ ನೋವು ಏನು ಅಂತ ಗೊತ್ತಿರುತ್ತೆ. ನಾವೆಷ್ಟೇ ಇವಾಗ ಪ್ರಾಮುಖ್ಯತೆ ಕೊಟ್ಟರು ಕೂಡ ಆ ಸಿನಿಮಾದಲ್ಲಿ ಅಥವಾ ಆ ಒಂದು ಹಾಡಲ್ಲಿ ಯಾರು ಅಭಿನಯ ಮಾಡಿರ್ತಾರೋ ಅವರು ಒಂದಷ್ಟು ಸ್ವಲ್ಪ ಪ್ರಯತ್ನ ಪಟ್ಟರೆ ನಿಜವಾದ ಸಿನಿಮಾ ಒಂದು ಒಂದು ಹಂತಕ್ಕೆ ಗೆಲ್ಲಿಸ್ಬೋದು. ಟೆಕ್ನಿಷಿಯನ್ಸ್ ಇರ್ಬೋದು, ಆರ್ಟಿಸ್ಟ್ಗಳಿರ್ಬೋದು, ಮತ್ತೆ ಅದರಲ್ಲಿ ಯಾರ್ಯಾರು ಭಾಗಿಯಾಗಿರ್ತಾರೆ ಅವರು ಸ್ವಲ್ಪ ಪ್ರಯತ್ನ ಪಟ್ಟರೆ ಆ ಸಿನಿಮಾ ಒಂದು ಮಟ್ಟಕ್ಕೆ ಗೆಲ್ಲಿಸ್ಬೋದು. ನಮ್ಮ ಇಂಡಸ್ಟ್ರಿ ಸಿನಿಮಾ ಓಡಲ್ಲ ಓಡಲ್ಲ ಅಂತೀವಿ, ನಿಜ ಓಡಲ್ಲ. ಆ ಓಡೋದಕ್ಕೆ ನಾವೇನ್ ಪ್ರಯತ್ನ ಪಡ್ತಾ ಇರೋದು ಅದು ಕೂಡ ಬಹಳ ಮುಖ್ಯ ಆಗುತ್ತೆ. ಒಬ್ರು ಕಲಾವಿದರು ಪಾತ್ರ ಮಾಡಿದ ತಕ್ಷಣ ನನ್ನ ಕೆಲಸ ಮುಗೀತು ಅಂತ ಕೈ ಕೊಳ್ಕೊಂಡು ಹೋಗ್ಬಿಟ್ರೆ ಆ ಸಿನಿಮಾ ಮುಂದೆ ಎಲ್ಲಿ ಬರುತ್ತೆ? ಆ ಸಿನಿಮಾಗೋಸ್ಕರ ಕಲಾವಿದರು ಪಾತ್ರ ಮಾಡಿರೋರು ಕೂಡ ಅದಕ್ಕೆ ಸಪೋರ್ಟ್ ಆಗಿ ನಿಂತ್ಕೋಬೇಕು, ಪ್ರಮೋಷನ್ ಮಾಡಬೇಕು. ಯಾರಾದ್ರೂ ಒಬ್ರು ಐಸ್ ಕ್ಯಾಂಡಿ ತಗೊಂಡು ತಿನ್ಕೊಂಡು ಅದನ್ನ ರೀಲ್ಸ್ ಮಾಡಾಕ್ತಾರೆ, ಬಟ್ ಸಿನಿಮಾದಲ್ಲಿ ಪಾತ್ರ ಮಾಡಿರೋರು ಆ ಸಿನಿಮಾ ಬಗ್ಗೆ ಏನು ಮಾತಾಡಲ್ಲ. ಸೊ ಹೀಗಿದ್ದಾಗ ನಮ್ಮಲ್ಲೂ ಲೋಪದೋಷ, ಜನರು ನಾವು ತಪ್ಪು ಅಂತ ಹೇಳಕ್ಕಾಗಲ್ಲ. ಅದರಲ್ಲಿ ಜನರದ್ದು ತಪ್ಪಿಲ್ಲ, ಅದರಲ್ಲಿ ಜನರಿಗೆ ಒಳ್ಳೆ ಐಟಮ್ ಕೊಟ್ರೆ ಬಂದು ನೋಡೇ ನೋಡ್ತಾರೆ ಎಲ್ರೂ. ಸೊ ಹಾಗಾಗಿ ಈ ಒಂದು ಸನ್ನಿವೇಶದಲ್ಲಿ ಸುಮಿತಾ ಮೇಡಮ್ ಅವ್ರಿಗೆ ಋತುಸ್ಪರ್ಶ ತುಂಬಾ ಮುದ್ದಾಗಿ ಕಾಣ್ತಾ ಇದೆ, ತುಂಬಾ ಚೆನ್ನಾಗಿ ಎಕ್ಸ್ಪ್ರೆಷನ್ಸ್ ಇದೆ. ಭವಿಷ್ಯ ಚೆನ್ನಾಗಿರ್ಲಿ, ರಾಮ ನಿನಗೆ ಒಳ್ಳೆ ಆಶೀರ್ವಾದ ಮಾಡ್ಲಿ ಭಗವಂತ. ಒಂದು ನಮ್ಮ ನಿಜಕ್ಕೂ ಹೇಳ್ಬೇಕಂದ್ರೆ ಮುಂದಿನ ದಿನಗಳಲ್ಲಿ ಒಬ್ಬ ಉತ್ತಮ ನಾಯಕ ನಟಿಯ ಎಲ್ಲ ಲಕ್ಷಣಗಳು ನಿನ್ನಲ್ಲಿ ಕಾಣ್ತಾ ಇದೆ. ಏನು ಜಾಸ್ತಿ ಬಾಲನಟಿಯಾಗಿ ಕಾಣಿಸ್ಕೋಬೇಡ, ನಾಯಕ ನಟಿಯಾಗಿ ಕಾಣಿಸ್ಕೋ ಸಾಕು ಇಷ್ಟಕ್ಕೆ. ಬಾಲನಟಿಗೆ ಇಲ್ಲಿ ಸ್ಟಾಪ್ ಮಾಡಿ ಮುಂದಕ್ಕೆ ಒಬ್ಬ ಒಳ್ಳೆ ನಾಯಕ ನಟಿಯಾಗಿ ಆಗುವಂತ ಎಲ್ಲ ಲಕ್ಷಣಗಳಿದೆ. ನೆಲ ಬಾಬು ಸರ್ ಬರ್ತಾ ಇದ್ದಾರೆ, ಹಿರಿಯ ರಾಜಕಾರಣಿಗಳು, ನಟರು, ನಮ್ಮೆಲ್ಲರ ಆತ್ಮೀಯರು. ಬನ್ನಿ ಸರ್, ತುಂಬಾ ಸಂತೋಷ. ಹಾಗೆ ಆ ಮಗುವಿನ ಭವಿಷ್ಯ ಉಜ್ವಲ ಆಗ್ಲಿ, ನಮ್ಮ ಚಿತ್ರರಂಗಕ್ಕೆ ಒಬ್ಬ ಒಳ್ಳೆಯ ನಾಯಕ ನಟಿಯ ಆಗಮನ ಆಗ್ಲಿ ಅಂತ ಇಂಥ ಒಂದು ಒಳ್ಳೆಯ ದಿನದಿಂದ ಹಾರೈಸ್ತಾ ಈ ರಾಮನವಮಿಯಾಗೆ ಬಿಡುಗಡೆ ಆಗ್ತಾರೆ ಹಾಡು ಯಶಸ್ವಿಯನ್ನ ಕಾಣಲಿ ಅಂತ ಹಾರೈಸ್ತೀನಿ. ಎಲ್ರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ನೆರೆದಿರುವಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು, ಇರ್ಲಿ ಇರ್ಲಿ ಪರವಾಗಿಲ್ಲ, ಏ ಪರವಾಗಿಲ್ಲ, ಚಿತ್ರರಂಗದ ಗಣ್ಯರು, ಎಲ್ಲ ಆತ್ಮೀಯರು, ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಬಂದು ಇವತ್ತು ನಮ್ಮ ಲೋಕಾರ್ಪಣೆ ಮಾಡಿರುವಂತಹ ರಾಮನ ಸಾಂಗ್ ಬಗ್ಗೆ ನಿಮಗೇನು ಅನ್ಸುತ್ತೆ ಅಂತ ನಾನು ಫಸ್ಟ್ ಕೇಳ್ತೀನಿ ನಿಮ್ಮ ಹತ್ರ. ಏನ್ ಅನ್ನಿಸ್ತು ಎಲ್ಲರಿಗೂ? ಓಕೆ, ರಾಷ್ಟ್ರ ಮಟ್ಟದ
ಮೌನಂ ಸಮ್ಮತಿ ಬನ್ನಿ. ಏನಾದ್ರು ಕ್ವಶನ್ಗಳು ಬಂದಿದ್ರೆ ಕಾಮೆಂಟ್ಸ್ ಇದೆ ಅನ್ಕೋಬೋದಾಗಿತ್ತು. ಏನು ಇಲ್ಲ ಅಂದ್ರೆ ಚೆನ್ನಾಗಿದೆ.
ಎಲ್ಲರಿಗೂ ಧನ್ಯವಾದಗಳು. ನೀವು ಇವತ್ತಿಷ್ಟು ಜನ ಬಂದು ನಮ್ಮ ಈ ಲೋಕಾರ್ಪಣೆ ಮಾಡಿರುವಂಥ ರಾಮನ ಒಂದು ದೃಶ್ಯಗೀತೆಯನ್ನು ನೋಡಿದ್ದಕ್ಕೆ. ಇದು ರಾಷ್ಟ್ರ ಮಟ್ಟದಲ್ಲಿ ಯು ಪಿ ಸರ್ಕಾರ ಅವರು ಕೇಳಿದ್ರು, ಹಾಗಾಗಿ ನಾನು ಅದನ್ನ ಮೊದಲನೆಯ ರಾಮೋತ್ಸವದ ವಾರ್ಷಿಕೋತ್ಸವಕ್ಕೆ ಮಾಡಿರುವಂಥ ಒಂದು ದೃಶ್ಯಗೀತೆ. ನನಗೂ ನನ್ನ ಮಗಳು ಹೋದ ವರ್ಷನೇ ನಾನು ಮಾಡಬೇಕು ಅಂತ ಮನಸ್ಸಲ್ಲಿ ತುಂಬ ಇತ್ತು ರಾಮನ ಪ್ರತಿಷ್ಠಾಪನೆಗೆ. ಆದರೆ ಆಗ ನನಗೆ ಕಾಲ ಕೂಡ ಬಂದಿಲ್ಲ. ಈ ಸತಿ ಮೊದಲನೇ ಒಂದು ವಾರ್ಷಿಕೋತ್ಸವಕ್ಕೆ ಮಾಡಿ ಕಳಿಸಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗಳ ಮೇಲಿರಲಿ ಅಂತ ಕೇಳ್ಕೊತಾ ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಯುಗಾದಿಯ ಹಾರ್ದಿಕ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ. ಋತುಸ್ಪರ್ಶ ನಾನೊಂದು ಹಿಂದೆ ಗಂಗೆ ಗೌರಿ ಅಂತ ಒಂದು ಸಿನಿಮಾ ಮಾಡಿದೆ. ಮತ್ತು ನಮ್ಮ ಸ್ನೇಹಿತರಾದ ಗಣೇಶ್ ರಾವ್ ಕೇಸರ್ಕರ್ ಅವರ ತಾರಕೇಶ್ವರ ಚಿತ್ರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಪಾತ್ರ ಮಾಡಿದರು. ಬಹಳ ಟ್ಯಾಲೆಂಟ್ ಆದ ಹುಡುಗಿ. ಮತ್ತು ಇನ್ನೊಂದು ವಿಶೇಷ ಏನಂತಂದ್ರೆ, ಟ್ವಿಂಕೆಡೋ ಗರ್ಲ್ ಅಂತ ಅಂದ್ಬಿಟ್ಟು ಒಂದು ಸಿನಿಮಾ ಮಾಡಿದ್ರು. ಬಹಳ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅದು ಹೊರದೇಶದಲ್ಲೂ ಕೂಡ ಪ್ರದರ್ಶನ ಆಗಿದೆ, ಇಲ್ಲೂ ಸಹ ಅನೇಕ ಪ್ರದರ್ಶನಗಳನ್ನು ಕಂಡಿದೆ. ಮತ್ತು ಇನ್ನೊಂದು ಖುಷಿಯ ಸಂಗತಿ ಏನಂದ್ರೆ, ಮೇಡಮ್ ಅವರು ತಮ್ಮ ಮಗಳಿಗೆ ಎಷ್ಟು ಎಫೆಕ್ಟ್ ಆಗ್ತಾ ಇದ್ದಾರೆ ಒಂದು ಆರ್ಟಿಸ್ಟ್ ಆಗಬೇಕು ಅಂತ, ಅಷ್ಟೇ ಅದನ್ನು ಉಪಯೋಗಿಸ್ಕೊಂಡು ಆ ಮಗು ಸಹ ಋತುಸ್ಪರ್ಶ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದಾಳೆ. ಶ್ರೀರಾಮ ನಮ್ಮ ದೇಶದ ಮರ್ಯಾದೆ ಪುರುಷ, ರಾಮನಾಮ ಪಾಯಸ ಸಕ್ಕರೆ ತಿಂದಂಗಿರುತ್ತೆ ಅಂತ ನಮ್ಮ ಹಿರಿಯರು ಹಾಡುಗಳಲ್ಲಿ ಗಾದೆಗಳಲ್ಲಿ ಹೇಳಿದ್ದಾರೆ. ನೋಡಿದ್ವಿ ನಾವು, ಬಹಳ ಸೊಗಸಾಗಿ ಮೂಡಿ ಬಂದಿದೆ ಇದು. ಈಗೆಲ್ಲ ಹೇಳ್ತಾರಲ್ಲ ಏನಂದ್ರೆ ಕನ್ನಡ, ಹಿಂದಿ, ತಮಿಳು ಎಲ್ಲ ಬಂದ್ರೆ ಸಿನಿಮಾ, ಇದು ಎಲ್ಲ ಭಾಷೆಗಳ, ನಮ್ಮ ಭಾರತದ ಎಲ್ಲ ಭಾಷೆಗಳಲ್ಲೂ ಇದು ಬರಲಿ ಅಂತ ಆಶಿಸ್ತೀನಿ. All the best Sunita madam, ನಿಮಗೂ ಅಷ್ಟೇ ಒಳ್ಳೇದಾಗಲಿ.
ಇವನು ನನ್ನ ತಾರಪ್ಪ ಜೊತೆ ಪಿಕ್ಚರ್ಸ್ಗಳು ಮಾಡಿದ್ದಾನೆ.
ಇದು ತುಂಬ ಯಶಸ್ವಿಯಾಗಿ ಒಂದು ನಿಮ್ಮ ಒಂದು ಒಳ್ಳೆ ಕೀರ್ತಿ ಮತ್ತು ಹೆಸರನ್ನು ತಂದುಕೊಳ್ಳಿ ಅಂತ ಈ ಮೂಲಕ ಹೇಳ್ತಿದ್ದೇನೆ.
ಎಲ್ರಿಗೂ ನಮಸ್ಕಾರ.
ಬೇಗೂರು ಬೇಗೂರು.
ಪಕ್ಕದಲ್ಲಿ ಕಾಲು ಎಳೀತಾರೆ ನೋಡಿ. ಈಗ ಏನು ಇವಾಗ ಶುಭ ಶುಭ ಸಂಜೆಯಲ್ಲಿ ನಾವು ಸೇರಿದ್ದೀವಿ, ಒಂದು ತುಂಬ ಸಂತೋಷ ಆಗ್ತಾ ಇದೆ. ಆ್ಯಕ್ಚುಲಿ ನಾಳೆ ಯುಗಾದಿ ಹಬ್ಬ, ಯುಗದ ಆದಿ ನಾಳೆ ಇದೆ. ಆದರೆ ಅದಕ್ಕೆ ಮುಂಚೆನೇ ಶ್ರೀರಾಮಚಂದ್ರ ನೋಡೋ ಭಾಗ್ಯ ನಮಗೆ ಸಿಕ್ತು. ರಾಮನಾಮ ಪಾಯಸಕ್ಕೆ ಹನುಮನಾಮ ಸಕ್ಕರೆ ಅಂತ ಹೇಳ್ತಾರೆ. ಇಲ್ಲಿ ರಾಮನಾಮ ಪಾಯಸ ಅಂತ ಹೇಳೋದಾದರೆ ನಮ್ಮ ವೀರೇಂದ್ರ ಬೆಳ್ಳಿಚುಕ್ಕಿಯವರು, ಆ ಪಾಯಸಕ್ಕೆ ಸಕ್ಕರೆ ಅಂದರೆ ನಮ್ಮ ನಿರ್ಮಾಪಕರಾದ ಸುಮಿತಾ ಮೇಡಮ್ ಅವರು ಹಾಗೂ ಋತುಸ್ಪರ್ಶ ಅವರು, ಇವೆರಡು ಸೇರೋದ್ರಿಂದ ಅದ್ಭುತವಾದ ಪಾಯಸ ಆಗಿದೆ, ಅಂದರೆ ರಾಮನಾಮ ಪಾಯಸ ಆಗಿದೆ. ಅದನ್ನು ಸವಿಯೋದಕ್ಕೆ ಜನರ ಮುಂದೆ ಅವರು ಇಟ್ಟಿದ್ದಾರೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಎರಡು ಅಂದರೆ ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದು, ಒಂದೊಂದು ಎರಡು ಮೂರ್ತಿ ಚಿಕ್ಕವೇ. ಅಂದರೆ ನಮ್ಮ ಬೆಳ್ಳಿ ಚಿಕ್ಕವರು ಚಿಕ್ಕ ಕುಳ್ಳಗೆ ಇದ್ದಾರೆ, ನಮ್ಮ ಋತುಸ್ಪರ್ಶನು ಮೂರ್ತಿ ಚಿಕ್ಕದು, ಆದರೆ ಕೀರ್ತಿ ಮತ್ತೆ ಎರಡು ದೊಡ್ಡದಾಗಿದ್ದಾವೆ. ಹಾಗಾಗಿ ಎರಡು ಚಿಕ್ಕ ಮೂರ್ತಿಗಳು ದೊಡ್ಡ ಕೀರ್ತಿ ಪಡೆದು ಇಡೀ ರಾಷ್ಟ್ರ ಮಟ್ಟದಲ್ಲಿ ಇವತ್ತೇನು ನಾವು ಈ ಸಾಂಗ್ ನೋಡಿದೇವಲ್ಲ, ಇದು ರಾಷ್ಟ್ರ ಮಟ್ಟದಲ್ಲಿ ಪ್ರಸಿದ್ಧಿ ಪಡೆದು ಅದ್ಭುತವಾದ ಯಶಸ್ಸು ಸಿಗಲಿ. ನಮ್ಮ ಗಣೇಶ್ ಅವ್ರು ಹೇಳ್ದಂಗೆ ನೀನು ಬಾಲ್ನಟಿ ಆಗಬೇಡ, ನೀನು ನಾಯಕ ನಟಿ ಆಗಬೇಕು ಅಂತ ನಮ್ಮೆಲ್ಲರ ಆಸೆ. ಯಾಕಂದರೆ ನಾವು ನೋಡಿದ್ವು, ಈಗ ಆ ಹಾಡು ನೋಡಿದ್ವು, ಅದರಲ್ಲಿ ನಾವು ಶ್ರೀರಾಮಚಂದ್ರ ಬಾಲಕನಾಗಿದ್ದಾಗ ಯಾವ ರೀತಿ ನೋಡಿರ್ಲಿಲ್ಲ ನಾವು. ಆದರೆ ಆ ಶ್ರೀರಾಮಚಂದ್ರನ ಒಂದು ರೂಪವನ್ನು ನಾವು ಇವತ್ತು ಋತುಸ್ಪರ್ಶ ಮುಖದಲ್ಲಿ ನೋಡಿದ್ವು ನಾವು. ಅದನ್ನು ಅಷ್ಟು ಚೆನ್ನಾಗಿ ಆಕೆ ಮುಖಕ್ಕೆ ಕಳೆ ಗುಂದು ಬಂದಿದೆ. ಆ ಮೂಗಾಗಿರ್ಬೋದು, ಆ ಎಕ್ಸ್ಪ್ರೆಷನ್ಸ್ ಇರ್ಬೋದು, ಆ ಕಣ್ಣ ಕಣ್ಣುಗಳಾಗಿರ್ಬೋದು, ಪ್ರತಿಯೊಂದು ಆಕೆ ಬಾಡಿ ಲ್ಯಾಂಗ್ವೇಜ್ ಪ್ರತಿಯೊಂದು ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ಆಕೆಗೆ ಆ ಕಲಾ ಸರಸ್ವತಿ ಒಲಿದು ಬಂದಿದ್ದಾಳೆ. ಆ ಕಲಾದೇವಿ ಆಶೀರ್ವಾದ ಸದಾ ಆ ಋತುಸ್ಪರ್ಶ ಮೇಲೆ ಇರಲಿ. ಅದೇ ರೀತಿ ಅದಕ್ಕೆ ಸಪೋರ್ಟ್ ಆಗಿ ಅವರ ತಾಯಿಯವರಾದ ಸಮಿತಾ ಮೇಡಮ್ ಅವರು, ಅವರ ಯಜಮಾನರಾದ ಹೆಸರು ಪ್ರವೀಣ್ ಅವರು, ಅವರ ಸಪೋರ್ಟ್ ಸದಾ ಇರಲಿ. ಯಾಕಂದರೆ ಇವತ್ತು ತಂದೆ ತಾಯಿ ಸಪೋರ್ಟ್ ಇಲ್ಲ ಅಂದ್ರೆ ಮಕ್ಕಳು ಯಾವುದೇ ಕಾರಣಕ್ಕೂ ಮೇಲ್ಬರೋಕೆ ಸಾಧ್ಯ ಇಲ್ಲ. ಪುಣ್ಯ ಋತುಸ್ಪರ್ಶನ ಪುಣ್ಯ, ನಿಮ್ಮಿಬ್ಬರ ಒಂದು ತಂದೆ ತಾಯಿ ಆಶೀರ್ವಾದ ಹಾಗೂ ಸಪೋರ್ಟ್ ಸಿಕ್ಕಿದೆ. ಈಗ ಇನ್ನು ರಾಷ್ಟ್ರ ಮಟ್ಟ ಹಾಗೂ ಅಂತಾರಾಷ್ಟ್ರ ಮಟ್ಟದಲ್ಲಿ ಆಕೆ ಬೆಳೀಲಿ ಅಂತ ನಾನು ದೇವರ ಪ್ರಾರ್ಥನೆ ಮಾಡ್ತಿದ್ದೀನಿ. ಅದಕ್ಕೆಲ್ಲರಿಗೂ ನಿಮ್ಮ ಸಪೋರ್ಟ್ ಬೇಕು, ನಿಮ್ಮೆಲ್ಲರ ಆಶೀರ್ವಾದ ಬೇಕು. ನಿಮ್ಮ ಸಪೋರ್ಟ್ ಸಿಕ್ಕರೆ ಖಂಡಿತ ಋತುಸ್ಪರ್ಶ ನಾಳೆ ಆ ಮಹಾ ದೊಡ್ಡ ಸ್ಪರ್ಶ ಆಗಕ್ಕೆ ಆಕೆ ಇತ್ತು. ಈಗ ಯಾಕಂದ್ರೆ ಹೊಸ ವಸಂತ ಋತು ಬರ್ತಾ ಇದೆ, ಈಗ ಈ ಋತು ಕಾಲ ಶುರುವಾಗಲಿ ಅಂತ ಹೇಳಿ ಆಶಾ ದೇವರ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ, ನಮಸ್ಕಾರ.
ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೆ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರಿಗೂ ಹಾಗೂ ಚಿತ್ರದ ಚಿತ್ರರಂಗದ ಅನೇಕರಿದ್ದಾರೆ ಇಲ್ಲಿ, ಎಲ್ರಿಗೂ ನಮಸ್ಕಾರಗಳನ್ನು ಮೊದಲು ತಿಳಿಸ್ತೇನೆ.
Open camera, open camera.
ನನಗೆ ಲಾಸ್ಟು ಫಿಲ್ಮ್ ಫೆಸ್ಟಿವಲ್ ಬಗ್ಗೆ ಸರ್ ಹೇಳಿದರು. ಆ ಸಂದರ್ಭದಲ್ಲಿ ಇವರೆಲ್ಲ ಒಂದು ತಂಡ ಸೇರಿಕೊಂಡು ಫೈಟ್ ಮಾಡುವ ಸಂದರ್ಭದಲ್ಲಿ ನನಗೆ ಆ್ಯಕ್ಚುಲಿ ಪರಿಚಯ ಆಗಿದ್ದು, ನಿಮ್ಮ ಮಗಳು ಅವರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಾಗಲೇ ಗೊತ್ತಿದ್ರೂ ಕೂಡ ಪರಿಚಯ ಆಗಿದ್ದು ಅಲ್ಲಿ. ಬಟ್ ನನಗೆ ಇವತ್ತು ನಿಮ್ಮ ಹಾಡು ನೋಡಿದಾಗ ತುಂಬ ಖುಷಿ ಆಯಿತು. ಯಾಕೆಂದರೆ ಬಾಲ್ಯದಿಂದಲೇ ನಾವು ರಾಮನ ಆದರ್ಶವನ್ನು ಇಟ್ಟುಕೊಂಡು ಮುಂದೆ ನಡೆಯುವಂಥವ್ರು. ಆದ್ದರಿಂದ ನಿಮ್ಮ ಹಾಡು, ನೀವು ಮಾಡಿರುವ ರೀತಿ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲೂ ನೀವು ಉಡುಪಿ ಸ್ವಾಮೀಜಿಗಳಿಗೆ ತೋರಿಸಿದ್ರಿ ಅಂತ ಹೇಳಿದ್ರಿ, ತುಂಬ ಖುಷಿ ಆಯಿತು. ಯಾಕೆಂದರೆ ಹಿರಿಯ ಸ್ವಾಮೀಜಿಗಳಿದ್ದಾಗ ಅದರ ಇನ್ನೂ ಬೇರೆಯೇ ಇತ್ತು. ಅವ್ರ ಜೊತೆ ಒಡನಾಟ ಇದ್ದಂಥವ್ರು ನಾವು. ನನಗೆ ನನಗೆ ಅನಿಸಿದ್ದು ಏನು ಅಂದರೆ, ನೀವು ಯು ಪಿ ಸರ್ಕಾರವನ್ನು ನೀವು ಕಾಂಟ್ಯಾಕ್ಟ್ ಮಾಡಿದರೆ ಇಲ್ವೋ ಗೊತ್ತಿಲ್ಲ. ನಾಲ್ಕು ವರ್ಷದ ಹಿಂದೆ ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ ಅಯೋಧ್ಯೆ ಸೇರಿ ಯಾವುದೇ ಕಥೆಗಳನ್ನು ನೀವು ತೆಗೆದುಕೊಂಡು ನಮ್ಮ ಬಳಿ ಬಂದರೆ ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತ ಅವರು ಭರವಸೆಯನ್ನು ಕೊಟ್ಟಿದ್ರು. ಅದೇ ರೀತಿ ನಡ್ಕೋತಿದ್ದಾರೆ ಕೂಡ. ನೀವು ಕೂಡ ಈ ಹಾಡಿನ ಜೊತೆಗೆ ಇದನ್ನು ಬೇರೆ ಥರ ಏನಾದರೂ ನೀವು ಮಾಡುವ ಐಡಿಯಾಸ್ ಇದ್ದರೆ ನೀವು ಖಂಡಿತವಾಗಿ ಯೋಗಿ ಅವರಿಗೆ ಮೇಲ್ ಮುಖಾಂತರನೋ ಅಥವಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಈ ಹಾಡನ್ನಾಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟ ಕಂಟೆಂಟನ್ನು ನೀವು ಕಳಿಸ್ಕೊಟ್ರೆ ನಿಮಗೆ ಖಂಡಿತವಾಗಿ ಕೂಡ ಅಲ್ಲಿ ಖಂಡಿತ ನಿಮಗೆ ಸಹಕಾರ ಸಿಗುತ್ತೆ. ಯಾಕಂದರೆ ಅವರು ನಾವು ಗೋವಾ ಫಿಲ್ಮ್ ಫೆಸ್ಟಿವಲ್ ಹೋದ ಸಂದರ್ಭದಲ್ಲಿ ಅದರದ್ದು ಫುಲ್ಲು ಏನು ಡಿಟೇಲ್ ಎಲ್ಲ ಕಳಿಸ್ಕೊಟ್ಟಿದ್ರು, ಈ ಥರ ಇದ್ದರೆ ನಾವು ಮಾಡ್ತೀವಿ ಅಂತ. ಒಂದು ಅಲ್ಲಿನ ಟೆಕ್ನಿಷಿಯನು ಅಥವಾ ಆರ್ಟಿಸ್ಟು ಏನಿಲ್ಲ ಅಂದರೆ ಅಲ್ಲಿನ ಕತೆ. ಯಾಕಂದರೆ ಅಯೋಧ್ಯೆ ಯು ಪಿ ಸರ್ಕಾರಕ್ಕೆ ಸೇರಿದ ಕಾರಣ ನೀವು ಅದನ್ನು ಮಾಡೋದು ಒಳ್ಳೇದು ಅಂತ ನಾನು ನನ್ನ ರಿಕ್ವೆಸ್ಟು ನಿಮಗೆ. ಯಾಕಂದರೆ ತುಂಬ ಚೆನ್ನಾಗಿ ಮಾಡಿದ್ದೀರಿ. ಆಮೇಲೆ ಎಲ್ಲರಲ್ಲೂ ಒಂದು ರಿಕ್ವೆಸ್ಟ್ ಒಂದು ಏನು ಅಂದರೆ, ನಿರ್ಮಾಪಕರಿಗೆ ಒಂದು ಏನೇ ಇದು ಮಾಡಿದ್ರಾಗೆ ಯಾವುದೇ ಒಂದು ರೈತರಾಗಲಿ ಅಂಗಡಿಯವರಾಗಲಿ ಏನೇ ಆಗಲಿ ಒಂದು ಐಟಮ್ ತಗೊಂಡ್ರು ಒಂದು ರೂಪಾಯಿ ಅದಕ್ಕೆ ವ್ಯಾಲ್ಯೂ ಇದ್ದರೆ ನಾವು ಒಂದು ರೂಪಾಯಿ ಕೊಟ್ಟು ತಗೊಳ್ತೀವಿ. ಆದರೆ ನಮ್ಮ ಸಿನಿಮಾ ರಂಗದಲ್ಲಿ ಹಾಗಾಗಲ್ಲ. ಯಾಕೆಂದರೆ ನಾವೊಂದು ಸಿನಿಮಾನ ಯಾವುದೋ ಒಂದು ಸಾಕ್ಷ್ಯಚಿತ್ರಗಳು ಅಥವಾ ಸಿನಿಮಾನ ಯಾವುದೋ ಮಾಡ್ತೀವಿ ಅಂತ ತಿಳ್ಕೊಳ್ಳಿ, ಅದರಲ್ಲಿ ಹಾಡು ಇದ್ದರೆ, ಹಾಡು ಚೆನ್ನಾಗಿ ಬಂದರೆ ಹಾಡನ್ನು ಮಾತ್ರ ತಗೊಂಡು, ಆಡಿಯೋ ಮಾತ್ರ ತಗೊಂಡು ವಿಡಿಯೋನ ತೆಗೆದು ಅವರ ಏನು ಫುಟೇಜ್ ಇದೆ ಅದಕ್ಕೆ ಬಳಸ್ಕೊಂಡು ಯೂಸ್ ಮಾಡ್ತಾರೆ. ದಯವಿಟ್ಟು ಆ ಥರ ಆಗಬಾರ್ದು. ಯಾಕೆಂದರೆ ಇದರಲ್ಲಿ ನಿರ್ಮಾಪಕರ ಎಷ್ಟು ಶ್ರಮ ಇದೆಯೋ ಅದರಿಂದ ಜಾಸ್ತಿ ನಿರ್ದೇಶಕನ ಶ್ರಮ ಕೂಡ ಇರುತ್ತೆ. ಅದರಿಂದ ಇಡೀ ಚಿತ್ರತಂಡದ ಶ್ರಮ ಇರುತ್ತೆ. ಆದ್ರಿಂದ ಏನೇ ಆಗಲಿ ಆ ಹಾಡು ಅವರು ಏನು ಯಾವ ಉದ್ದೇಶಕ್ಕೋಸ್ಕರ ಮಾಡಿದ್ದಾರೆ ಅದಕ್ಕೆ ಬಳಕೆ ಆಗಬೇಕು ಹೊರತು ಬೇರೆ ಯಾವುದಕ್ಕೂ ಬಳಕೆ ಆಗಬಾರ್ದು ಅಂತ ನನ್ನ ವಿನಂತಿ. ಅದೇ ರೀತಿ ಫಿಲಂ ಫೆಸ್ಟಿವಲ್ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕಾಗಲ್ಲ. ಯಾಕೆಂದರೆ ಫಿಲಂ ಫೆಸ್ಟಿವಲ್ ಇವಾಗ ನ್ಯಾಯಾಲಯದಲ್ಲಿ ಇರೋದ್ರಿಂದ ನಾವು ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ. ಆದರೂ ಕೂಡ ಪ್ರಾರಂಭದ ದಿನದಲ್ಲಿ ಚಿತ್ರೋತ್ಸವದ ಬಗ್ಗೆ ನಾನು ಇದೇ ವೇದಿಕೆಯಲ್ಲಿ ಪತ್ರಗೋಷ್ಠಿ ಪತ್ರಿಕಾಗೋಷ್ಠಿ ಕರೆದು ಅದ್ರ ಬಗ್ಗೆ ವಿಷಯ ತಿಳಿಸಿದೆ. ಹೋರಾಟಕ್ಕೆ ಮುಂದೆ ಮುಂದೆ ಹೋಯಿತು. ನಮ್ಮ ನಿರ್ದೇಶಕರ ಸಂಘದ ಜೊತೆಗೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಕೂಡ ಫಸ್ಟು ನಮ್ಮ ಜೊತೆ ಇರ್ತೀನಿ ಅಂತ ಹೇಳಿದ್ರು, ಆಮೇಲೆ ತಪ್ಸ್ಕೊಂಡ್ರು. ಆಮೇಲೆ ಅದರ ನಂತರ ನನಗೆ ಎಲ್ಲ ಹೋರಾಟಕ್ಕೆ ಸಿದ್ಧತೆ ಆಯಿತು. ಸಿದ್ಧತೆ ಆಗುವಾಗ ನಮ್ಮ ಸಂಘದ ಉಪಾಧ್ಯಕ್ಷರು ಹೇಳಿದ್ರು ನಾನು ರಿಸೈನ್ ಮಾಡ್ತೀನಿ ಅಂತ ಹೇಳಿ. ಅದೇ ರೀತಿ ನನಗೆ ಏನಾಯಿತು, ಎಲ್ಲ ಹಿಂದೆ ಹಿಂದೆ ಹೋದ ಕಾರಣ ನಾನು ಸ್ವಲ್ಪ ಹಿಂದೇಟು ಹಾಕಿದ್ರು ಕೂಡ ಅದನ್ನು ಕಾನೂನು ರೀತಿಯಲ್ಲಿ ನಾವು ಫೈಟ್ ಮಾಡ್ತಾ ಇದ್ದೀವಿ. ಕನ್ನಡಕ್ಕೆ ಮೊದಲ ಆದ್ಯತೆ ಇರಲೇಬೇಕು. ಚಲನಚಿತ್ರೋತ್ಸವ ಆಗಲಿ, ವಾರ್ತಾ ಇಲಾಖೆ ಆಗಲಿ, ಯಾವುದೇ ಆಗಲಿ, ಸೆನ್ಸರ್ ಮಂಡಳಿ ಕರ್ನಾಟಕ ಬಂದಾಗ ಕನ್ನಡಕ್ಕೆ ಮೊದಲ ಆದ್ಯತೆಯನ್ನು ಕೊಡಬೇಕು. ಕನ್ನಡದಲ್ಲಿ ಬರುವಂತಹ ಸಿನಿಮಾಗಳನ್ನ ಸರಿಯಾದ ರೀತಿಯಲ್ಲಿ ನೋಡಿ, ಸರಿಯಾದ ಜೂರಿಗಳನ್ನು ಆಯ್ಕೆ ಮಾಡಿ ಅದರ ಪ್ರಕಾರವನ್ನೇ ಆ ಪ್ರಕಾರವೇ ಸಿನಿಮಾಗಳು ಸೆಲೆಕ್ಟ್ ಆಗಬೇಕು, ಸಿನಿಮಾಗಳನ್ನು ನೋಡಬೇಕು. ಈ ಸರಿ ಎಷ್ಟೋ ಜನ ಆ, ನಿರಾಶೆ ಆಗಿದ್ದಾರೆ. ಅದರ ಬಗ್ಗೆ ಹೋರಾಟ ಮೇಡಮ್ ಅವರು ಹೋರಾಟ ಮಾಡಿದ್ದಾರೆ, ಅಲ್ಲಿ ನಾಗೇಶ್ ಅವರು ಇದ್ದಾರೆ, ತುಂಬಾ ಜನ, ರವೀಂದ್ರ ವಂಶಿ ಅವರು ಇದ್ರು ಲಾಸ್ಟ್. ಈಗ ಅದು ಹೋರಾಟ ನಡೀತಿದೆ, ನೋಡೋಣ ಅದರ ರಿಸಲ್ಟ್ ಹೆಂಗ್ ಬರುತ್ತೆ ಅಂತ. ಅದರ ಜೊತೆ ನಾನು ಕೂಡ ಕಾನೂನು ಹೋರಾಟ ಮಾಡ್ತಾ ಇದ್ದೀನಿ. ಅದರಿಂದ ದಯವಿಟ್ಟು ಮಾಧ್ಯಮದವ್ರಿಗೂ ರಿಕ್ವೆಸ್ಟು ಏನು ಅಂದ್ರೆ, ಎಲ್ಲರೂ ಕೂಡ ಕನ್ನಡ ಸಿನಿಮಾ ಹೊರತಾಗಿ ಯೋಚನೆ ಮಾಡುವಂಗಿಲ್ಲ. ಕನ್ನಡ ಅಂದ್ರೆ ಕರ್ನಾಟಕದ್ದು, ಆ ಉಪ ಲ್ಯಾಂಗ್ವೇಜ್ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ. ಕರ್ನಾಟಕದಲ್ಲಿ ಕರ್ನಾಟಕದ ಸಿನಿಮಾಗಳಿಗೆ ನಾವು ಮೊದಲ ಆದ್ಯತೆಯನ್ನು ಕೊಡಬೇಕು. ಅದರಲ್ಲೂ ಒಂದು ಏನಂತಾರೆ ಪೌರಾಣಿಕ, ಚಾರಿತ್ರಿಕ, ಬೇರೆ ಬೇರೆ ವಿಧಾನಗಳಲ್ಲಿ ಬರುವಂಥ ಸಿನಿಮಾಗಳನ್ನು ಅಟ್ಲೀಸ್ಟ್ ಒಂದೊಂದು ಸಿನಿಮಾಗಳನ್ನಾದರೂ ಜನರಿಗೆ ರೀಚ್ ಮಾಡುವಂಥ ಕೆಲಸವನ್ನ ಚಲನಚಿತ್ರೋತ್ಸವಗಳು ಮಾಡಬೇಕು, ವಾರ್ತಾ ಇಲಾಖೆಗಳು ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ಮನವಿ. ಹಾಗೆ ಹಾಡಿನ ವಿಷಯಕ್ಕೆ ಬರ್ತೀನಿ. ಋತುಸ್ಪರ್ಶ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅವರ ಅಭಿನಯ ನೋಡಿದಾಗ ಅವರು ಬಾಲ ನಟಿ ಅಂತ ಅನ್ಸಲ್ಲ, ಅದಕ್ಕೋಸ್ಕರನೇ ಗಣೇಶ್ ಅವರು ಹೇಳಿದ್ದು ಅನ್ಸುತ್ತೆ, ಮುಂದಿನ ದಿನಗಳಲ್ಲಿ ನಾಯಕಿ ನಟಿಯಾಗಿ ಬರಲಿ ಅಂತೇಳಿ. ಅದು ನಿಜವಾಗ್ಲೂ ಒಳ್ಳೆ ವಿಷಯ. ಆದ್ರಿಂದ ಮುಂದಿನ ದಿನಗಳಲ್ಲಿ ನಾಯಕಿಯಾಗಿ ಚಿತ್ರರಂಗ ಪ್ರವೇಶಿಸಲಿ ಅಂತ ಹೇಳಿ ದೇವರ ಹತ್ರ ಬೇಡ್ಕೊಳ್ತಾ ನನ್ನ ಮಾತನ್ನು ಇಲ್ಲಿ ಮುಗಿಸ್ತೀನಿ.